ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಈ ಸಭೆಗೆ ಅವರಿಗೆ ಸ್ವಾಗತಿಸ್ತೇನೆ.
ವಿಶೇಷವಾಗಿ ನಾವೆಲ್ಲರೂ ಕೂಡ ಬರಗಾಲವನ್ನು ಎದುರಿಸ್ತಾ ಇದ್ದೇವೆ. ಬರಗಾಲ ಬಂದಿರೋ ಸಂದರ್ಭದಲ್ಲಿ ನಾವು ಯಾವ ರೀತಿ ರೈತರಿಗೆ ಕುಡಿಯೋ ನೀರಿಗೆ ಮತ್ತು ಜಾನುವಾರುಗಳಿಗೆ ಮೇವು, ರೈತರಿಗೆ ನೀರನ್ನ ಒದಗಿಸ್ಕೊಡೋದು ಹೇಗೆ ಅಂತಕ್ಕಂಥದ್ದು ಕೂಡ ನಮ್ಮೆಲ್ಲರ ಆಲೋಚನೆ ಇದೆ. ಒಂದು ಸುದೈವ ಅಂದರೆ ಅಂತರ್ಜಲದ ಮಟ್ಟ ಇನ್ನೂ ಕೂಡ ಕುಗ್ಗಿಲ್ಲ. ಕುಗ್ಗಿದ್ರೆ ನಾವು ತುಂಬ ಆತಂಕಕ್ಕೆ ಒಳಗಾಗಬೇಕಾಗಿತ್ತು. ಇವತ್ತು ಅದರಿಂದನೇ ಡ್ರಿಪ್ ಪೈಪ್ನ ಎಲ್ಲ ಕೊಡ್ತಾ ಇರ್ತಕ್ಕಂಥ ಉದ್ದೇಶ ಏನಂದರೆ, ನೀರು ಇನ್ನೂ ಕೂಡ ಬೋರ್ವೆಲ್ಲಲ್ಲಿ ಬರ್ತಾ ಇರೋದ್ರಿಂದ ನಿಮಗೆ ಅಲ್ಲಿ ಏನಾದರೂ ಕೂಡ ಬೆಳೆಗಳನ್ನು ಬೆಳ್ಕೊಂಡು ಇವತ್ತು ನಮಗೆ ಏನು ಸುಮಾರು 21,300 ಹೆಕ್ಟರ್ನ ನಾವು ಬೆಳೆಯನ್ನು ಹಾಕಿದ್ರೆ ಎಲ್ಲದೂ ಕೂಡ 100ಕ್ಕೆ 100ರಷ್ಟು ಎಲ್ಲ ಕೂಡ ನಾಶ ಆಗಿರೋದ್ರಿಂದ, ಮಳೆಯ ಕಾರಣದಿಂದ ಬೆಳೆ ಕೈಗೆ ಸಿಗದೇ ಇರೋದ್ರಿಂದ ಇವತ್ತು ರೈತರಿಗೆ ಏನಾದರೂ ಕೂಡ ಅವರ ಜಮೀನುಗಳಲ್ಲೇ ಪಂಪ್ಸೆಟ್ ಇರ್ತಕ್ಕಂಥ ರೈತರು ಇವತ್ತು ಏನಾದರೂ ಕೂಡ ಬೆಳ್ಕೊಂಡು ಅವರು ಒಂದು ಆರ್ಥಿಕ ಮಟ್ಟ ಮತ್ತು ಅವರ ಜೀವನವನ್ನು ಸುಧಾರಿಸ್ಕೊಳ್ಳಿಕ್ಕೆ ಅನುಕೂಲ ಆಗಲಿ ಅಂತಕ್ಕಂಥ ನಿಟ್ಟಿನಲ್ಲಿ ವಿಶೇಷವಾಗಿ ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಿಗೆ ಹಲವಾರು ವರ್ಷಗಳಿಂದ ನೀವೆಲ್ಲ ನೋಡಿರ್ಬೋದು, ಎಲ್ಲ ಡ್ರಿಪ್ ಎಲ್ಲ ಬರ್ತಾ ಇದ್ದಿದ್ದು 400 500 ಈ ಥರ ಇದ್ದರೆ ಇವತ್ತು ಸುಮಾರು 4,000 ಡ್ರಿಪ್ ಪೈಪ್ನ ಇವತ್ತು 4,000 ಜನ ಫಲಾನುಭವಿಗಳಿಗೆ ಕೊಡಲಿಕ್ಕೆ ಈಗಾಗಲೇ ಕೂಡ ಅನುಮೋದನೆ ಸಿಕ್ಕಿರ್ತಕ್ಕಂಥದ್ದು ವಿಶೇಷವಾದ್ದು. ನಮ್ಮ ಶಿವರಾಜು ಮತ್ತು ನಮ್ಮ ಡಿಸ್ಟ್ರಿಕ್ಟ್ ಡೈರೆಕ್ಟರ್ಗೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಖಂಡಿತ ಇವತ್ತು ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿಗಳು ಕೂಡ ಹೇಳಿದ್ರು ನನಗೆ ಕಿವಿ ಮಾತನ್ನ, ಇನ್ನೂ ಎಷ್ಟು ಜನ ಇದ್ರೂ ಕೂಡ ಪಂಚಾಯತ್ ವಾರ್ ಪಟ್ಟಿ ಮಾಡಿ ಖಂಡಿತ ಎಲ್ಲದನ್ನು ಕೂಡ ಒದಗಿಸ್ಕೊಡ್ತೀವಿ. ಯಾರು ಮೊದಲು ಉಪಯೋಗಿಸ್ಕೋತಾರೆ ಅವರಿಗೆ ಮೊದಲನೇದಾಗಿ ನಾವು ಕೊಡ್ತಕ್ಕಂಥ ವ್ಯವಸ್ಥೆ ಇವತ್ತು ಇಲಾಖೆ ಮುಖಾಂತರ ನಾವು ಮಾಡ್ತೇವೆ ಅಂತ ಕೂಡ ಹೇಳಿದ್ದಾರೆ. ಖಂಡಿತ ಇಲಾಖೆ ಸಚಿವರು ಕೂಡ ನಮ್ಮ ಸ್ನೇಹಿತರಾಗಿರೋದ್ರಿಂದ ಖಂಡಿತ ಅವರು ಉತ್ತಮ ರೀತಿಯಲ್ಲಿ ನಮಗೆ ಸ್ಪಂದಿಸಿ ಎಲ್ಲ ರೈತರಿಗೆ ಬೇಕಾದಂಥ ಎಲ್ಲ ಸವಲತ್ತನ್ನು ಕೂಡ ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಯಲ್ಲಿ ಸುಮಾರು ಇವತ್ತು ಈ ಅಂದಿನಕೆರೆ ಹೋಬಳಿ ಮಟ್ಟದಲ್ಲಿ 500ಕ್ಕೂ ಹೆಚ್ಚು ಫಲಾನುಭವಿಗಳಿಗೆ ಇವತ್ತು ತುಂತುರು ನೀರಾವರಿ ಘಟಕಗಳ ವಿತರಣೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಖಂಡಿತ ರೈತರಿಗೆ ಇವತ್ತು ನಾವು ಯಾವ ರೀತಿ ಸವಲತ್ತನ್ನು ಹಿಂದೆ ಇಷ್ಟು ಇಲಾಖೆಗಳಲ್ಲಿ ಸವಲತ್ತುಗಳು ಸಿಗ್ತಾ ಇರಲಿಲ್ಲ. ಇವತ್ತು ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಒಬ್ಬೊಬ್ಬ ರೈತ ಎಕರೆಗೆ ಸುಮಾರು 5 ಲಕ್ಷ ರೂಪಾಯಿನ ಖರ್ಚು ಮಾಡ್ಕೊಳ್ಳೋಕ್ಕೂ ಕೂಡ ಸರ್ಕಾರ ಒಂದು ಅವಕಾಶ ಕೊಟ್ಟಿದೆ. ಖಂಡಿತ ನಾವು ಬಳಸ್ಕೊಂಡ್ರೆ ನಾವು ಯಾರು ಕೂಡ ದುಡ್ಡನ್ನ ಜಾಸ್ತಿ ಲೋಪ ಮಾಡದ ರೀತಿಯಲ್ಲಿ ನಮ್ಮ ದುಡ್ಡನ್ನ ವ್ಯಯ ಮಾಡದೆ ಸರ್ಕಾರ ಕೊಡ್ತಕ್ಕಂಥ ಸವಲತ್ತು, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳು ನಮಗೆ ಉದ್ಯೋಗ ಖಾತ್ರಿ ಅಡಿನಲ್ಲಿ ಎಕರೆಗೆ ಉದಿ ಬದ ಇರ್ಬೋದು ಮತ್ತು ಕೃಷಿ ಹೊಂಡ ತೆಗೆಯೋಕ್ಕಿರ್ಬೋದು, ಎಲ್ಲದಕ್ಕೂ ಕೂಡ ಅವಕಾಶಗಳನ್ನ ಕೊಟ್ಟಿದೆ. ಅದೆಲ್ಲದನ್ನು ಕೂಡ ಸದುಪಯೋಗ ಪಡಿಸ್ಕೊಂಡ್ರೆ ಖಂಡಿತ ನೀವು ಉತ್ತಮ ರೀತಿಯಲ್ಲಿ ಆರ್ಥಿಕ ಮಟ್ಟವನ್ನು ಕೂಡ ಹೆಚ್ಚಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನ್ಯಾನೋ ಯೂರಿಯಾ ಈಗ ಲಿಕ್ವಿಡ್ ಏನು ಯೂರಿಯಾವನ್ನು ಕೊಡ್ತಾ ಇದ್ದಾರೆ, ಖಂಡಿತ ಅದನ್ನು ನೀವು ಬಳಸ್ಕೋಬೋದು. ಅದಕ್ಕೂ ಕೂಡ ಹೆಚ್ಚಿನ ರೀತಿಯಲ್ಲಿ ಸ್ಪಂದಿಸುವಂಥ ಕೆಲಸ ಇಲ್ಲಿ ಮಾಡ್ತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ವಿಶೇಷವಾಗಿ ಮೊನ್ನೆ ಗುರುವಾರ ಸದನ ನಡೆಯುವಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು, ನಾವು, ಕೃಷಿ ಅಧಿಕಾರಿಗಳು, ಕೃಷಿ ಸಚಿವರು ಎಲ್ಲರೂ ಕೂಡ ಕೂತಿದ್ವಿ. ನಮಗೆಲ್ಲರಿಗೂ ಕೂಡ ಸಿರಿಧಾನ್ಯದ ಭೋಜನವನ್ನು ಏರ್ಪಡಿಸಿದ್ರು ಕೃಷಿ ಇಲಾಖೆಯಿಂದ. ಖಂಡಿತ ಅದರಲ್ಲಿ ಎಲ್ಲದರಲ್ಲೂ ಕೂಡ ಕೃಷಿ ಇದು ಸಿರಿಧಾನ್ಯದ ಮುಖಾಂತರನೇ ತಯಾರು ಮಾಡಿದಂಥ ಭೋಜನವನ್ನು ನೀಡಿದರು. ಖಂಡಿತ ಇವತ್ತು ಹಿಂದೆ ನಾವೆಲ್ಲ ರೈತರು ಹೊಲಗಳಲ್ಲಿ ಸಾವೆ ನವಣೆ ಏನು ಬೆಳೆದ್ರು ಕೂಡ ನಾವು ಉಪಯೋಗಿಸ್ತಾ ಇರಲಿಲ್ಲ. ಇವತ್ತು ಅದಕ್ಕೆ ಹೆಚ್ಚಿನ ಬೇಡಿಕೆ ಬರ್ತಾ ಇರ್ತಕ್ಕಂಥ ನಾವು ನೋಡ್ತೇವೆ. ನಾವೇ ಬೆಳೀತಕ್ಕಂಥ ಬೆಳೆನ ನಾವು ಕಡೆಗಣಿಸಿ ಬೇರೆಯವರು ಕೊಟ್ಟಂಥ ಅನ್ನ ಇಂಥದನ್ನು ರುಚಿಯಾದಂಥದ್ದು ಬಾಯಿಗೆ ರುಚಿ ಏನಿರ್ತದೆ ಅದನ್ನು ತಿನ್ನುವಂಥ ಕೆಲಸ ನಾವು ಮಾಡಿ ನಮ್ಮ ಆರೋಗ್ಯವನ್ನು ಕೆಡಿಸ್ಕೋತಾ ಇದ್ವಿ. ಖಂಡಿತ ಬೇಡ. ಇವತ್ತು ನಾವು ಏನು ಸಿರಿಧಾನ್ಯಗಳಿದೆ ಅದ್ರ ಮುಖಾಂತರ ನಾವು ಅದನ್ನೆಲ್ಲ ಸೇವಿಸಿದ್ರೆ ಖಂಡಿತ ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರ್ತದೆ. ನಾವೆಲ್ಲರೂ ಕೂಡ ಒಂದು ಆರೋಗ್ಯವಂತರಾಗಿ ಬಾಳಲಿಕ್ಕೆ ಸಾಧ್ಯ ಆಗ್ತದೆ. ಅದನ್ನೆಲ್ಲ ಕೂಡ ನಾವು ಉಪಯೋಗಿಸೋಂಥದ್ದನ್ನ ನಾವು ರೂಢಿ ಮಾಡೋದು. ಒಂದು ಏನು ಇವತ್ತು ನಮ್ಮ ತಹಸೀಲ್ದಾರ್ ಅವರು ಕೂಡ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂಥದ್ದೇ ನಮ್ಮಲ್ಲಿ ರೆವಿನ್ಯೂನಲ್ಲಿ ಸಾಕಷ್ಟು ಕಡತಗಳು ಪೆಂಡಿಂಗ್ ಇದ್ದಂಥದ್ದನ್ನ ನಾವು ನೋಡಿದ್ದೇವೆ. ಅದರಿಂದ ಈ ಹೊಸ ಉತ್ತಮವಾದ ಒಬ್ಬರು ತಹಸೀಲ್ದಾರರು ಕೂಡ ಗೀತಾ ಮೇಡಮ್ ಅಂತ ಒಬ್ಬರು ಬಂದಿದ್ದಾರೆ. ಖಂಡಿತ ಅವರ ಉದ್ದೇಶನೂ ಕೂಡ ಒಂದು ಒಳ್ಳೇದಿದೆ. ನಾವು ಅವರು ಒಂದು ಮಾತಾಡ್ಕೊಂಡಿದ್ದೇವೆ. ಒಂದು ನೀವು ಇರ್ತಕ್ಕಂಥ ನಾವು ಏನಾದ್ರು ಕೂಡ ಗ್ರಾಮ ಸಭೆಗಳು ಮಾಡಿದ್ರೆ 80% ಬರೀ ರೆವಿನ್ಯೂಗೆ ಸಂಬಂಧಪಟ್ಟಂಥ ತಕರಾರು ಇರ್ತಕ್ಕಂಥ ಅರ್ಜಿಗಳೇ ಬರ್ತಕ್ಕಂಥದ್ದು ನಾವು ನೋಡಿ ಕೂತ್ಕೊಂಡು ಅವರೊಂದು ಆಲೋಚನೆ ಮಾಡಿ ಒಂದು ತೀರ್ಮಾನಕ್ಕೆ ಬಂದು ಮೊನ್ನೆ ಕಳೆದ ಸೋಮವಾರ ಒಂದು ಸುಮಾರು 944 ಜನಕ್ಕೆ ಅದರಲ್ಲಿ 600 ಜನಕ್ಕೆ ಪಾವತಿ ಖಾತೆಗಳು ಮಾಡ್ತಕ್ಕಂಥದ್ದು, ತಿದ್ದುಪಡಿ ಮಾಡ್ತಕ್ಕಂಥದ್ದು, ಈ ಥರ ಕೆಲವು ಎಲ್ಲ ಕೂಡ 940 ಜನಕ್ಕೆ ಒಂದು ದಿವಸ ಪೂರ ಹೋದ ಸೋಮವಾರ ನಾವು ಅವರು ಎಲ್ಲ ಇಲಾಖೆಯವರು ಕೂತ್ಕೊಂಡು ಅಲ್ಲಿ ತಿದ್ದುಪಡಿ ಮಾಡ್ತಕ್ಕಂಥದ್ದು ಎಲ್ಲ ಕೂಡ ಮಾಡಿದ್ದೇವೆ. ಖಂಡಿತ ನೀವು ಈಗ ನಿಮ್ಮ ರೆವಿನ್ಯೂ ಅಧಿಕಾರಿಗಳಿಗೆ ನೀವು ಅರ್ಜಿ ಕೊಡಿ, ಏನಾದ್ರು ಸಮಸ್ಯೆ ಇದ್ದರೆ ಕೊಡಿ, ಅದನ್ನು ನೆಕ್ಸ್ಟ್ ಕರೆಸಿ ನಿಮ್ಮ ಸಮಕ್ಷಮದಲ್ಲೇ ಅದನ್ನು ತೀರ್ಮಾನವನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತೇವೆ. ಮತ್ತು ಈಗ ನಮ್ಮ ಜಿಲ್ಲಾ ಅಗ್ರಿಕಲ್ಚರ್ ಆಫೀಸರ್ ಹೇಳಿದ ರೀತಿಯಲ್ಲಿ ನೀವೆಲ್ಲ ನಿಮ್ಮ ಪಾಣಿಗಳನ್ನ ಒಟ್ಟುಗೂಡಿಸ್ತಕ್ಕಂಥದ್ದಾಗಬೇಕು. ಇಲ್ಲದೆ ನಿಮ್ಗೇನು ಸವಲತ್ತು ಕೊಡಲ್ಲ. ಸರ್ಕಾರದಿಂದ ಬರ್ತಕ್ಕಂಥ ಏನು ಬರಗಾಲದ ಯೋಜನೆಯಲ್ಲಿ ಹಣವನ್ನು ಕೂಡ ಕೊಡ್ತಾರೆ ಮುಂದಿನ ದಿನಗಳಲ್ಲಿ. ಅದನ್ನು ಪಾಣಿಗಳನ್ನ ಕೂಡ ಒಟ್ಟುಗೂಡಿಸ್ಬೇಕು. ನಿಮ್ಮಲ್ಲಿ 2-3 ಪಾಣಿ ಇದ್ದರೆ ಎಲ್ಲವನ್ನು ಕೂಡ ಒಟ್ಟುಗೂಡಿಸಿ ಒಂದು ಮಾಡಿಕೊಂಡ್ರೆ ಖಂಡಿತ ನಿಮಗೆ ಮುಂದೆ ಸವಲತ್ತು ಬರ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಜೊತೆಗೆ ಇವತ್ತು ನಾವು ಎಲ್ಲಿ ಪಕ್ಕದ ರಾಮಘಟ್ಟಕ್ಕೆ ಹೋಗಿದ್ವಿ, ಅಲ್ಲಿ ಮೊನ್ನೆ ದುರ್ಘಟನೆ ಆಗಿರ್ತಕ್ಕಂಥದ್ದು ನಮ್ಮ ಯಾರಿಗೂ ಕೂಡ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾರೇ ಆಗಲಿ, ರೈತರು ಆ ಥರ ನಾವು ಜಾನುವಾರುಗಳನ್ನ ಸಾಕ್ತೇವೆ, ನಮ್ಮ ಭೂಮಿನೂ ಅಷ್ಟೇ ಪ್ರೀತಿ ಮಾಡ್ತೇವೆ, ದನಕರುಗಳನ್ನು ಕೂಡ ಅಷ್ಟೇ ಪ್ರೀತಿ ಮಾಡ್ತಕ್ಕಂಥದ್ದು ರೈತರ ಒಂದು ಮೊದಲಿಂದ ನಮ್ಮ ಅವ್ರ ಜೊತೆ ಒಡನಾಟ ಇಟ್ಕೊಂಡಿರ್ತಕ್ಕಂಥದ್ದು. ಅವನು ಮೊದಲು ತುಮಕೂರಿನಲ್ಲಿ ಇದರಲ್ಲಿ ಧರ್ಮಸ್ಥಳ ಸಂಘದಲ್ಲೇನೋ ಕೆಲಸ ಮಾಡ್ಕೊಂಡಿದ್ದಂಥವನು ಅಳವಡಿಸ್ಕೋಬೇಕು ಅಂತಕ್ಕಂಥ ದೃಷ್ಟಿಯಿಂದ ಬಂದು ಒಂದು ಉತ್ತಮ ರೀತಿಯಲ್ಲಿ ಕುರಿ ಸಾಕಾಣಿಕೆ, ಹಸು ಸಾಕಾಣಿಕೆ ಮತ್ತು ಕೋಳಿ ಸಾಕಾಣಿಕೆಯನ್ನು ಮಾಡ್ತಾ ಇದ್ದಂಥವನು ಆಕಸ್ಮಿಕವಾಗಿ ಒಂದು ದುರ್ಘಟನೆ ಆಗಿ ಎಲ್ಲದೂ ಕೂಡ ನಾಶ ಆಗೋಗಿದೆ. ಅದಕ್ಕೆ ಇವತ್ತು ಸ್ಪಂದಿಸಲಿಕ್ಕೆ ನಾವು ಏನು ವೆಟರ್ನರಿಯ ನಮ್ಮ ಜಿಲ್ಲಾಧಿಕಾರಿಗಳು, ತಾಲೂಕು ಅಧಿಕಾರಿಗಳೆಲ್ಲ ನಾವೆಲ್ಲರೂ ಕೂಡ ಹೋಗಿ ಅವ್ರಿಗೆ 5,95,000 ರೂಪಾಯಿ ಹಣವನ್ನು ಅಲ್ಲೇ ಕೊಡಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ವಿ. ನಾನು ಅವತ್ತಿರಲಿಲ್ಲ, ಆಕಸ್ಮಿಕವಾಗಿ ಆ ಸದನ ಇದ್ದಿದ್ದರಿಂದ ನಾನು ಅವತ್ತು ಬರಲಿಕ್ಕಾಗಲಿಲ್ಲ. ನಾನು ಬರದೇ ಇದ್ರೂ ಕೂಡ ನನ್ನ ಕರ್ತವ್ಯ ಏನು ಅಂತಕ್ಕಂಥದ್ದನ್ನ ಅರ್ತು ಅಲ್ಲಿ ಅವ್ರಿಗೆ ಪರಿಹಾರವನ್ನು ಕೊಡಿಸಿ ಅವನಿಗೆ ಮತ್ತೆ ಆತ್ಮಸ್ಥೈರ್ಯವನ್ನು ತುಂಬಿ ಆತ ಮುಂದೆ ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಕುರಿ ಸಾಕಾಣಿಕೆ ಇರ್ಬೋದು, ಮತ್ತು ಜಾನುವಾರುಗಳನ್ನ ತರ್ತಕ್ಕಂಥದ್ದು ಇರ್ಬೋದು, ಎಲ್ಲದಕ್ಕೂ ಕೂಡ ಅವನಿಗೆ ಅನುವಾಗ ನಿಟ್ಟಿನಲ್ಲಿ ಇವತ್ತು ಹಲವಾರು ಕಾರ್ಯಕ್ರಮಗಳನ್ನ ಆತನಿಗೆ ರೂಪಿಸ್ಕೊಡುವಂಥದ್ದಕ್ಕೆ ನಾವೆಲ್ಲರೂ ಕೂಡ ಮುಂದಾಗಿದ್ದೀವಿ. ಈಗ ಪಂಚಾಯಿತಿಯವರು ಅವ್ರಿಗೆ ಕುರಿ ಶೆಡ್ ಕೊಡಲಿಕ್ಕೆ ಅವರು ಮುಂದಾಗಿದ್ದಾರೆ. ಮತ್ತು ನಾವಿವತ್ತೇನು 5,95,000 ರೂಪಾಯಿ ಹಣ ಕೊಟ್ಟಿದ್ದೀವಿ, ಅದನ್ನು ಅವನು ಫಿಕ್ಸೆಡ್ ಆಗಿ ಇಟ್ಕೊಂಡು ಅದ್ರ ಮುಖಾಂತರ ಇನ್ನೂ 10 ಲಕ್ಷ ರೂಪಾಯಿ ಸಬ್ಸಿಡಿನೂ ಕೂಡ ಕೊಡಿಸ್ತಾ ಇದೀವಿ ಆತನಿಗೆ. 5 ಲಕ್ಷ ಆತಂದ ಹಣ, 10 ಲಕ್ಷ ರೂಪಾಯಿ ಸಬ್ಸಿಡಿ ಹಣನ ಕೊಡಿಸಿ ಅವನು ಹೆಚ್ಚಿನ ರೀತಿಯಲ್ಲಿ ಇನ್ನೂ ಕೂಡ ಕುರಿ ಮತ್ತು ದನಕರುಗಳನ್ನ ತಗೊಂಡು ಅವನ ಜೀವನ ಮಾಡಲಿಕ್ಕೆ ಆತನಿಗೆ ನೆರವಾಗ್ತಾ ಇದ್ದೇವೆ. ಖಂಡಿತ ಆತನಿಗೆ ಏನು ಸವಲತ್ತು ಬೇಕೋ ನಾವು ಕೊಡಲಿಕ್ಕೆ ನಾವು ಮುಂದಾಗ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಹಲವಾರು ಸವಲತ್ತುಗಳಿದೆ. ಈಗಾಗಲೇ ಗೊಬ್ಬರದ್ದಿರ್ಬೋದು, ಎಲ್ಲ ಅಪ್ಸೆಣಬು ಇರ್ಬೋದು, ಇದೆಲ್ಲದನ್ನು ಕೂಡ ಇವತ್ತು ವಿತರಣೆ ಮಾಡ್ತಾ ಇದ್ದೇವೆ. ಮತ್ತು ಹಸಿ ಗೊಬ್ಬರ ಇದೆಲ್ಲದನ್ನು ಕೂಡ ನಿಮಗೆ ಕೊಡ್ತಕ್ಕಂಥದ್ದಾಗ್ತದೆ. ಖಂಡಿತ ಇದೆಲ್ಲ ಸದುಪಯೋಗ ಪಡಿಸ್ಕೊಳ್ಳಿ. ನೀವು ಪಾಣಿ ಯಾರಿಗಿರ್ತದೆ ಅವರಿಗೆ ಸವಲತ್ತು ಯಾರು ಮೊದಲು ಬರ್ತಾರೋ ಅವ್ರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಇಲಾಖೆ ಅಧಿಕಾರಿಗಳು ಮಾಡ್ತಾರೆ. ಅದನ್ನು ಸದ್ಬಳಕೆ ಮಾಡ್ಕೊಳ್ಳಿ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ತಾಲೂಕಿಗೆ ಸುಮಾರು 4,500 ಸ್ಪ್ರಿಂಕ್ಲರ್ ಸೆಟ್ಗಳು ಬಂದಿರತಕ್ಕಂಥದ್ದು. ಅದರಲ್ಲಿ ನಿಮಗೆ ಸುಮಾರು ಇವತ್ತು 500 ಫಲಾನುಭವಿಗಳಿಗೆ ಇಲ್ಲಿ ಕೊಡ್ತಕ್ಕಂಥ ಕೆಲಸ ಆಗಿದೆ. ಮತ್ತು ಅದರ ವೆಚ್ಚ ಎಲ್ಲ ಇವತ್ತು ಎಲ್ಲ ವಿತರಣೆ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಜಿಲ್ಲಾ ಕೃಷಿ ಅಧಿಕಾರಿಗಳು ಹೇಳಿದ ರೀತಿಯಲ್ಲಿ 1,60,00,000 ರೂಪಾಯಿ ಇಲ್ಲಿಗೆ ವಿನಿಯೋಗ ಆಗಿದೆ ಇವತ್ತು. ಖಂಡಿತ ಅದು ಸದ್ಬಳಕೆ ಆಗಲಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಬರಬೇಡಿ, ಯಾರಿಗೂ ಲಂಚ ಕೊಡಬೇಡಿ. ಆ ಥರ ಸಿಸ್ಟಮ್ನ ನಾವು ಇವತ್ತು ತಾಲೂಕಿನಲ್ಲಿ ಮಾಡಿದ್ದೀವಿ. ನಮ್ಮ ತಾಲೂಕಲ್ಲಿ ಈಗ ಉತ್ತಮ ಅಧಿಕಾರಿಗಳು ಕೂಡ ಒಂದು ಪಡೆನೇ ಇದೆ. ನಾವೆಲ್ಲರೂ ಕೂಡ ಮಾತಾಡಿಕೊಂಡು ನೀವು ಯಾವತ್ತು ದಿನ ನಿಮ್ಮ ಹತ್ರ ನಾವು ಅಲಿಯೋದು ಬೇಡ, ಶಾಸಕರೆಲ್ಲಿದ್ದಾರೆ ಅಂತ ಹುಡ್ಕೊಂಡು ಹೋಗೋದು ಬೇಡ, ಅಧಿಕಾರಿಗಳೆಲ್ಲೂ ಸಿಗಲ್ಲ ಅಂತಕ್ಕಂಥದ್ದು ಬೇಡ. ಎಲ್ಲರೂ ಕೂಡ 4 ಗಂಟೆಯಿಂದ 6 ಗಂಟೆ ಸೋಮವಾರ ಸಂತೆ ದಿವಸ ಇರುತ್ತೆ. ಬೆಳಗಿಂದ ನೀವು ಸಂತೆನೋ ಏನೋ ವ್ಯವಹಾರ ಮಾಡಿಕೊಂಡು ಬಂದು ತಂದಿರತಕ್ಕಂಥ ವ್ಯಾಪಾರ ಮುಗಿಸ್ಕೊಂಡು ನೀವು ಹೋಗ್ಬೇಕಾದ್ರೆ, ಮನೆಗೆ ಹೋಗ್ಬೇಕಾದ್ರೆ ನಿಮ್ದು ಏನಾದ್ರು ಸಮಸ್ಯೆಗಳಿದ್ದರೆ ಅಲ್ಲಿ ಬಂದು ಪರಿಹಾರ ಮಾಡ್ಕೊಂಡು ಹೋಗೋಕ್ಕೆ ಒಂದು ವೇದಿಕೆ ಮಾಡಿದ್ದೇವೆ. ಈಗ 6 ತಿಂಗಳಿಂದ ಸುಮಾರು 20 ವಾರಗಳ ಕಾಲ ಸತತವಾಗಿ ಅಲ್ಲಿ ಕೂತ್ಕೊಂಡು ಅಲ್ಲಿ ಬಂದಂಥ ಎಲ್ಲ ಅರ್ಜಿಗಳು ಪದೇ ಪದೇ ಬರ್ತಾ ಇರ್ತಕ್ಕಂಥ ಒಂದೆರಡು ಅರ್ಜಿ, ಅವು ಸಮಸ್ಯೆ ಬಗೆಹರಿ 1.5 ಕಿಲೋಮೀಟ್ರಿಂದ ನೀರು ಕೊಡ್ಲಿಕ್ಕೆ ಆಗ್ತಾ ಇಲ್ಲ ನಮ್ಗೊಬ್ರಿಗೆ, ಹಂಗೆ ಅಂಥ ಸಮಸ್ಯೆ ಒಂದೆರಡು ಅಷ್ಟೇ ರಿಪೀಟಾಗಿ ಬರ್ತಾ ಇದೆ ಬಿಟ್ಟರೆ ಇನ್ನೆಲ್ಲರಿಗೂ ಕೂಡ ಸಮಸ್ಯೆ ಬಗೆಹರಿದೆ ಅಂತಕ್ಕಂಥದ್ದು ನಮ್ಮ 99 ಭಾಗ ಅಲ್ಲಿ ಬಂದಂಥವ್ರಿಗೆ ನ್ಯಾಯ ಒದಗಿಸ್ಕೊಡುವಂಥ ಕೆಲಸ ನಾವು ಮಾಡಿದ್ದೇವೆ. ಖಂಡಿತ ಯಾರದೇ ಸಮಸ್ಯೆ ಇರಲಿ, ಈಗ ರೆವಿನ್ಯೂ ಸಮಸ್ಯೆ ಇರಲಿ, ಬೇರೆ ಇಲಾಖೆಯಲ್ಲಿ ಏನಾದ್ರು ಸವಲತ್ತಿರಲಿ, ಮತ್ತು ಹಾಸ್ಟ್ಲದಿರಲಿ, ಏನೇ ಇದ್ರೂ ಕೂಡ ಅಲ್ಲಿ ನಿಮ್ಗೆಲ್ಲ ಇಲಾಖೆ ಅಧಿಕಾರಿಗಳು ಇರ್ತೀವಿ. ಸುಮಾರು ಒಂದು 100 ಜನ ಅಧಿಕಾರಿಗಳು, ನಿಮ್ಮ VA ಇಂದ ಹಿಡಿದು RIಗಳಿಂದ ಹಿಡಿದು ಪಂಚಾಯತಿ PDOಗಳು, ಸೆಕ್ರೆಟರಿಗಳು ಎಲ್ಲರೂ ಕೂಡ ಇರ್ತೀವಿ. ನಿಮ್ಮಲ್ಲಿ ಏನೇ ಸಮಸ್ಯೆ ಇದ್ರೂ ಅಲ್ಲಿ ಬಗೆಹರಿಸ್ಕೋಬೋದು, ಅದನ್ನು ಉಪಯೋಗಿಸ್ಕೊಳ್ಳಿ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ರೈತರೆಲ್ಲರೂ ಕೂಡ ಸ್ಪಂದಿಸಬೇಕಾಗ್ತದೆ. ಯಾರು ರೈತರು ಬರಲ್ಲ ಹೋರಾಟಕ್ಕೆ, ಇಲ್ಲೇ ಕೂತ್ಕೊಂಡು ಮನೇಲಿ ನಮಗೆ ಒಬ್ರಿಗೆ ಇಲ್ಲ ಅಂತಂತ ಬೆಲೆ ಇಲ್ಲ ಅಂತಕ್ಕಂಥದ್ದು ಹೇಳ್ತಾ ಇರ್ತಾರೆ. ದಯಮಾಡಿ ಅವೆಲ್ಲವೂ ಕೂಡ ಹೋರಾಟ ಮಾಡಿದ್ರೆ ಇವತ್ತು ಎಲ್ಲ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ಇವತ್ತು ಈಗ ಅಡಿಕೆಗೆ ಒಂದು ಏನೋ ಒಂದು ಹಂತದಲ್ಲಿ ಬೆಲೆ ಸಿಗ್ತಾ ಇದೆ. ಈ ಕೊಬ್ಬರಿಗೆ ಇವತ್ತು 7,000 ರಿಂದ 8,000 ಈ ಥರಕ್ಕೆ ಬಂದಿರತಕ್ಕಂಥದ್ದು ಅಲ್ಲಿ ಏನೂ ಕೂಡ ಗಿಟ್ಟೋದಿಲ್ಲ, ಏನೂ ಕೂಡ ಅಲ್ಲಿ ಆರಂಭ ಮಾಡೋಕ್ಕೂ ಆಗದೆ ಅಂತ ಪರಿಸ್ಥಿತಿಲಿ ಇವತ್ತು ನಮ್ಮ ತೆಂಗು ಬೆಳೆಗಾರರಿರೋದ್ರಿಂದ ಅವರಿಗೆ ಪೂರಕವಾಗಿ ಇವತ್ತು ಹೋರಾಟ ಮಾಡಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡನ್ನೂ ಕೂಡ ಒತ್ತಾಯ ಮಾಡಿ ಇವತ್ತು ಸದನದಲ್ಲಿ ಮೊನ್ನೆ ಕೇಳಿದಾಗ ಇವತ್ತು ಹೋದ ಸಲ 1250 ಮಾಡಿದರು, ಇವತ್ತೊಂದು 250 ಜಾಸ್ತಿ ಮಾಡಿ 1,500 ಮಾಡಿದ್ದಾರೆ. ಈ ಕೇಂದ್ರ ಕೂಡ ನಾವು ಒತ್ತಾಯ ಮಾಡೋದನ್ನ ನಾವು ಮುಖಂಡರುಗಳೆಲ್ಲ ಕೂಡ ಒಂದು ತೀರ್ಮಾನ ಮಾಡಿದ್ದೇವೆ, ಅದನ್ನು ಮಾಡಿಸ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ತುಂಬು ಮನಸ್ಸಿಂದ ಈ ಕಾರ್ಯಕ್ರಮನ ನಾವೆಲ್ಲರೂ ಉದ್ಘಾಟನೆ ಮಾಡಿದ್ದೇವೆ. ಏನು ಪೈಪ್ಗಳು ಮತ್ತು ಎಲ್ಲ ಸಾಮಗ್ರಿಗಳನ್ನ ಕೃಷಿ ಚಟುವಟಿಕೆಗಳಿಗೆ ಇವತ್ತು ಹಲವಾರು ರೀತಿ ಹೊಸ ಥರದ ಯಂತ್ರಗಳು ಕೂಡ ಬಂದಿವೆ. ಈಗ ಬೇರೆ ಇಸ್ರೇಲ್ ಮಾದರಿ ಕೃಷಿನೂ ಕೂಡ ನಾವು ಅಳವಡಿಸ್ಕೋಬೇಕಾಗ್ತದೆ. ಕಡಿಮೆ ನೀರಿನಲ್ಲಿ ಜಾಸ್ತಿ ಬೆಳೆ ಬೆಳೀತಕ್ಕಂಥದ್ದು ಯಾವುದು, ಮತ್ತು ನೀವು ತೋಟಗಾರಿಕೆಯನ್ನು ಕೂಡ ಹೆಚ್ಚು ಬಳಸ್ಕೋಬೇಕಾಗ್ತದೆ. ಅಲ್ಲಿ ನಿಮಗೆ ಕಮರ್ಷಿಯಲ್ ಕ್ರಾಪ್ಸು ತರಕಾರಿಯಿಂದ ಹಿಡಿದು ಹೂವಿಂದ ಹಿಡಿದು ಎಲ್ಲ ಥರ ಇರುತ್ತೆ. ನೀವು ಒಂದೇ ಬೆಳೆನ ನಂಬ್ಕೊಂಡು ನಾವು ಹೋಗ್ಬಾರ್ದು. ಎಲ್ಲ ರೀತಿನ ಹಾಕಿದ್ರೆ ಇವತ್ತು ನಾವು ತಿಗಳರನ್ನ ನಾನು ಯಾವಾಗಲೂ ಕೂಡ ಹೇಳ್ತಾ ಇರ್ತೀನಿ, ಅರ್ಧ ಎಕರೆ ಜಮೀನಿದ್ರೆ 3 ಫಸಲು ತಗೋತಾರೆ, ಅಡಿ ಫಸಲು ತಗೋತಾರೆ, ಮೇಲ್ಗಡೆ ಫಸಲು ತಗೋತಾರೆ, ಬಳ್ಳಿ ಮೆಣಸನ್ನೋ ಇಲ್ಲ ಎಲೆನೋ ಹಾಕಿ ಅದನ್ನು ತಗೋತಾರೆ. ನಾವು ಮಾಡಲ್ಲ ಅದೆಲ್ಲನೂ ಕೂಡ. ಆ ಥರ ನಾವು ಒಂದಕ್ಕೆ ನಂಬ್ಕೊಂಡಿರ್ಬಾರ್ದು. ಯಾವ್ದು ಕೈ ಕೊಡ್ತದೋ ಗೊತ್ತಿಲ್ಲ. ಜಾಸ್ತಿ ರೈತ ಒಬ್ಬ ಯಾರು ಕೂಡ ದಾಳಿಂಬ್ರೆ ಹಾಕಿದ್ರೆ ಎಲ್ಲರೂ ಹಾಕಿದ್ರು ಹೊಟ್ಟೋಯ್ತು, ಈಗ ದಾಳಿಂಬ್ರೆನೇ ಇಲ್ಲ. ಈಗ ಈ ಮಾಡ್ಕೊಳ್ಳೋದು ಬೇಡ. ನಮಗೆ ಮೆಣಸಿರ್ಬೋದು, ಬೇರೆ ಬೇರೆ ಯಾವ ಕಮರ್ಷಿಯಲ್ ಕ್ರಾಪ್ಗಳು ಏನೇನಿದಾವೆ ನೋಡಿ, ಈಗ ವೆಬ್ಸೈಟ್ಗಳಲ್ಲಿ ಸಿಗುತ್ತೆ ನಿಮಗೆ, ಇಲಾಖೆಯಲ್ಲಿ ಇಲ್ಲಿ ನಿಮಗೆಲ್ಲ ಮಾಹಿತಿ ಕೊಡ್ತಾರೆ. ಎಲ್ಲದನ್ನು ಕೂಡ ಸದ್ಬಳಕೆ ಮಾಡಿಕೊಂಡು ನೀವೆಲ್ಲರೂ ಕೂಡ ದಯಮಾಡಿ ಇವತ್ತು ನೀವು ಆರ್ಥಿಕ ಮಟ್ಟವನ್ನು ಕೂಡ ಹೆಚ್ಚಿಸ್ಕೋಬೇಕು. ರೈತರೇ ಬೆನ್ನೆಲುಬು ಅಂತ ಹೇಳಿದ್ರು. ಈಗ ಒಂದು ವರ್ಷ ರೈತ ಏನಾರು ಅವ್ನು ಬೆಳೆಯೋದು ನಿಲ್ಸಿದ್ರೆ ಇಡೀ ಪ್ರಪಂಚ ನಲುಗೋಗ್ಬಿಡುತ್ತೆ. ಅದರಿಂದ ನಮ್ಮನ್ನೇ ನಂಬ್ಕೊಂಡಿರ್ಬೇಕು, ರೈತರನ್ನೇ ಎಲ್ಲರೂ ಕೂಡ ನಂಬ್ಕೊಂಡಿರೋದು. ಅದರಿಂದ ರೈತರಿಗೆ ಯಾರು ಕೂಡ ಸಂಕಷ್ಟಕ್ಕೆ ನೆರವಾಗ್ತಾ ಇಲ್ಲ. ಅದನ್ನು ನಾವು ಒತ್ತಾಯ ಮಾಡ್ತಕ್ಕಂಥ ರೀತಿಯಲ್ಲಿ ಇವತ್ತು ನಾವು ರೈತರಿಗೆ ಸ್ಪಂದಿಸಿ ಕೆಲಸ ಮಾಡೋ ನಿಟ್ಟಿನಲ್ಲಿ ನಾವು ಇಲಾಖೆಯವರು ನಾವು ಎಲ್ಲರೂ ಕೂಡ ಇದ್ದೇವೆ ಅಂತಕ್ಕಂಥದ್ದನ್ನ ನಿಮಗೆ ಆತ್ಮಸ್ಥೈರ್ಯ ತುಂಬೋದ್ರ ಜೊತೆಯಲ್ಲಿ ಎಲ್ಲ ಸವಲತ್ತು ಕೂಡ ಬಂದಂಥ ಯಾವುದೇ ಸವಲತ್ತಿರಲಿ, ಇಲ್ಲಿ ಯಾವುದೇ ಪಕ್ಷಪಾತ ಇಲ್ಲ, ಜಾತಿ ಇಲ್ಲ, ನಮ್ಮಲ್ಲಿ ಎಲ್ಲರೂ ಕೂಡ ಒಂದೇ, ಎಲ್ಲರೂ ಕೂಡ ನಮ್ಮ ಕ್ಷೇತ್ರದ ಜನ, ಅವರೆಲ್ಲರಿಗೂ ಕೂಡ ಏನು ಸವಲತ್ತು ಬೇಕೋ ಅದನ್ನು ಒದಗಿಸ್ಕೊಡೋಕೆ ನಾವು ಯಾವತ್ತೂ ಕೂಡ ಹಿಂದೆ ಸರಿಯಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ತಮ್ಮೆಲ್ಲರ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸಮಸ್ತ ನಾಗರಿಕರಿಗೂ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸನ್ಮಾನವನ್ನು ಮಾಡಬೇಕೆಂದು ಕೋರುತ್ತೇನೆ. ಕೃಷಿಯ ಸಾಂಕೇತಿಕವಾಗಿ ನೇಗಿಲನ್ನು
ಹಾಗೇನೆ ನಮ್ಮ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದ
ಚಿಕ್ಕನಾಯಕನಹಳ್ಳಿ ತಾಲೂಕಿನ ಜನಪ್ರಿಯ ಶಾಸಕರಿಗೆ ಅರ್ಥಪೂರ್ಣವಾದ ಸನ್ಮಾನವನ್ನು ಕೃಷಿ ಇಲಾಖೆಯಿಂದ ಆಯೋಜನೆ ಮಾಡಿದ್ದು, ಕೃಷಿ ಇಲಾಖೆಯ ಎಲ್ಲ ಅಧಿಕಾರಿ ವೃಂದವರು ಕೂಡ.
ಸನ್ಮಾನವನ್ನು ಸ್ವೀಕರಿಸಿದ ಶಾಸಕ SURESH BAABU ಸಾಹೇಬರಿಗೆ ಧನ್ಯವಾದಗಳು.